ನಾನು ಮದುವೆಯ ಹೆಸರನ್ನು ಕೇಳಿದ್ರೇನೆ ಹೆದರ್ತಿದ್ದೆ. ಯಾಕಂದ್ರೆ ಮದುವೆಯ ಹೆಸರಿನಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಡೆಯುತ್ತಿದ್ದ ಅನ್ಯಾಯಕ್ಕೆ ನನಗೆ ಭಯ ಇತ್ತು. ಇದೇ ಕಾರಣದಿಂದ ನಾನು ಮದುವೆಯಾಗಲು ಬಯಸಲಿಲ್ಲ. ಆದರೆ ನನ್ನ ಸಾಕಷ್ಟು ನಿರಾಕರಣೆಯ ನಡುವೆಯೂ ನನ್ನ ಮದುವೆಯಾಯಿತು. ನಾನು ನನ್ನ ಕೋಣೆಯಲ್ಲಿ ಕುಳಿತು ಅಸಹಾಯಕಳಾಗಿ ಅಳುತ್ತಿದ್ದೆ. ಇಂದು ನನ್ನ ಮದುವೆಯ ರಾತ್ರಿಯಾಗಿತ್ತು. ಈ ರಾತ್ರಿ ಪ್ರತಿಯೊಬ್ಬ ಹುಡುಗಿಯು ಹೊಸ ಜೀವನದ ಕನಸುಗಳನ್ನು ಮತ್ತು ಆಸೆಗಳನ್ನು ಹೊತ್ತು ತನ್ನ ಪತಿಯ ಮನೆಗೆ ಬರುತ್ತಾಳೆ. ಆದರೆ ನಾನು ತೀವ್ರವಾಗಿ ಅಸಮಾಧಾನಗೊಂಡಿದ್ದೆ. ನಾನೆಷ್ಟು ಗೊಂದಲಕ್ಕೊಳಗಾಗಿದ್ದೆ ಎಂದರೆ ನನ್ನ ಪತಿ ಬರುವ ಯೋಚನೆಯಿಂದಲೇ ನನ್ನ ಹೃದಯ ಭಾರಿ ವೇಗವಾಗಿ ಬಡಿದುಕೊಳ್ಳುತ್ತಿತ್ತು. ನಾನು ಎಲ್ಲೋ ಹೋಗಿ ಅಡಗಿಕೊಳ್ಳಬೇಕೆಂದು ಅನ್ನಿಸ್ತಿತ್ತು. ಅಲ್ಲಿ ನನ್ನ ಪತಿ ನನ್ನನ್ನು ನೋಡಬಾರ್ದು. ಈ ದೃಶ್ಯ ನನ್ನ ಕಣ್ಣುಗಳಿಂದ ಮಾಯವಾಗಿದ್ದರೆ ಎಷ್ಟೊಂದು ಚೆನ್ನಾಗಿರ್ತಿತ್ತು. ಆ ಕ್ಷಣ ನನ್ನ ಹೃದಯವು ಲಗಾಮಿಲ್ಲದ ಕುದುರೆಯಂತೆ ಓಡುತ್ತಿತ್ತು. ಗೊಂದಲದಿಂದ ನನ್ನ ಕೈಕಾಲುಗಳು ತಣ್ಣಗಾಗಿದ್ದವು. ಭಯದಿಂದ ನನ್ನ ಉಸಿರು ಕಟ್ಟಿದಂತೆ ಅನ್ನಿಸ್ತಿತ್ತು. ಅಷ್ಟರಲ್ಲಿ ಕೋಣೆಯ ಬಾಗಿಲು ತೆರೆಯಿತು ಮತ್ತು ನನ್ನ ಪತಿ ಕಿರಣ್ ಕೋಣೆಗೆ ಪ್ರವೇಶಿಸಿದರು. ಅವರನ್ನು ನೋಡುತ್ತಿದ್ದಂತೆ ನನ್ನ ಕಣ್ಣುಗಳಿಂದ ಕಣ್ಣೀರು ನಿರಂತರವಾಗಿ ಹರಿಯಲಾರಂಭಿಸಿತು. ಭಯದಿಂದ ನಾನು ನನ್ನ ಹಾಸಿಗೆಯ ಹಾಳೆಯನ್ನು ನನ್ನ ಕೈಗಳಿಂದ ಹಿಡಿದುಕೊಂಡಿದ್ದೆ. ನಾನು ಸಂಯಮದಿಂದ ಇದ್ದೆ. ನನ್ನ ಪತಿ ನನ್ನ ಹತ್ತಿರ ಬರುತ್ತಿದ್ದಂತೆ ನನ್ನ ಇಡೀ ದೇಹ ನಿಧಾನವಾಗಿ ನಡುಗಲು ಪ್ರಾರಂಭಿಸಿತು. ಅವರು ನನ್ನ ಹತ್ತಿರ ಬಂದು ಕುಳಿತುಕೊಂಡರು. ಕೆಲವು ಕ್ಷಣಗಳ ಕಾಲ ನನ್ನ ಸುಂದರ ಮುಖವನ್ನು ಪ್ರೀತಿಯಿಂದ ನೋಡಿದರು. ನಾನು ಅತಿ ಸುಂದರಿಯಾಗಿದ್ದೆ ಮತ್ತು ಇದೇ ನನಗೆ ನನ್ನ ಅತಿ ದೊಡ್ಡ ಸಮಸ್ಯೆಯಾಗಿತ್ತು. ಅವರು ನನ್ನ ಕೈಯ ಮೇಲೆ ಕೈ ಹಾಕುತ್ತಿದ್ದಂತೆ ಅದು ತಣ್ಣಗಿದೆ ಎಂದು ತಿಳಿದು, ಏನಾಯ್ತು ಭವ್ಯ, ನೀನ್ಯಾಕೆ ಇಷ್ಟು ಗಾಬರಿಗೊಂಡಿದ್ಯಾ ಎಂದು ಕೇಳಿದ್ರು. ನನಗೆ ಮದುವೆಯ ಬಗ್ಗೆ ಭಯವಿದೆ ಅಂತ ಅವರಿಗೆ ಹೇಗೆ ಹೇಳಲಿ? ನಾನು ಏನೂ ಇಲ್ಲ ಅಂತ ತಲೆ ಅಲ್ಲಾಡಿಸಿದೆ. ಹಾಗಾದ್ರೆ ನೀನ್ಯಾಕೆ ಇಷ್ಟು ಭಯಗೊಂಡಿದ್ಯಾ ಎಂದು ನನ್ನಲ್ಲಿ ಕೇಳಿದ್ರು. ನಾನು ನಿಧಾನವಾಗಿ ನನಗೆ ಈ ಮದುವೆ ಸಂಬಂಧದ ಬಗ್ಗೆ ಭಯವಾಗ್ತಿದೆ ಎಂದೆ. ನನ್ನ ಮಾತನ್ನು ಕೇಳಿ ಅವರು ನಕ್ಕರು. ನನ್ನ ಕೈ ಹಿಡಿದು ನನಗೆ ಧೈರ್ಯ ತುಂಬಿದ್ರು. ಚಿಂತಿಸಬೇಡ ಎಂದರು. ನಾನು ನನಗೆ ತುಂಬಾ ಭಯ ಆಗ್ತಿದೆ ಎಂದೆ. ಅವರು ಇದರಲ್ಲಿ ಹೆದರಲು ಏನಿದೆ ಎಂದರು. ನನಗೆ ಭಯ ಆಗ್ತಿದೆ, ಎಲ್ಲವೂ ಹೇಗೆ ಆಗುತ್ತದೆ ಗೊತ್ತಿಲ್ಲ ಎಂದೆ. ಆಗ ಅವರು, ನೋಡು, ಇದಕ್ಕೆ ನನ್ನ ಬಳಿ ಒಂದು ಪರಿಹಾರ ಇದೆ ಎಂದರು. ನಾನು ಅದೇನು ಅಂತ ಕೇಳಿದೆ. ನನ್ನ ಈ ಮಾತನ್ನು ಕೇಳಿ ಅವರು ನನ್ನ ಕೈಗಳನ್ನು ಹಿಡಿದು ನನಗೆ ಧೈರ್ಯ ತುಂಬಿದರು. ನಂತರ ಅವರು ಎದ್ದು ನಿಂತರು. ನಂತರ ಕಪಾಟಿನ ಬಳಿ ಹೋದರು. ಕಪಾಟ್ ತೆರೆದು ಒಂದು ಮಾತ್ರೆ ತಂದು ನನಗೆ ಕೊಟ್ಟರು. ಜೊತೆಗೆ ನೀರಿನ ಲೋಟವನ್ನು ಕೊಟ್ಟರು. ಈ ಮಾತ್ರೆಯನ್ನು ತಿನ್ನು ಎಂದರು. ನಾನು ಇದು ಯಾವ ಮಾತ್ರೆ ಎಂದೆ. ಕಿರಣ್, ನಿನ್ನ ಎಲ್ಲಾ ಸಮಸ್ಯೆಗಳಿಗೆ ಈ ಮಾತ್ರೆ ಪರಿಹಾರವಾಗಿದೆ ಎಂದರು. ಕಿರಣ್ರ ಮಾತು ನನಗೆ ಅರ್ಥವಾಗುತ್ತಿರಲಿಲ್ಲ.
ಆ ಕ್ಷಣದಲ್ಲಿ ನಾನು ತೀವ್ರವಾಗಿ ಗಾಬರಿಗೊಂಡಿದ್ದೆ. ಭಯದಿಂದ ನನ್ನ ಪ್ರಾಣ ಹೋಗುತ್ತಿರುವಂತೆ ಅನ್ನಿಸ್ತಿತ್ತು. ನನ್ನ ಸಮಸ್ಯೆಗಳಿಗೆ ಈ ಒಂದು ಮಾತ್ರೆ ಹೇಗೆ ಪರಿಹಾರವಾಗುತ್ತದೆ ಎಂದು ನಾನು ಯೋಚಿಸಲು ಪ್ರಾರಂಭಿಸಿದೆ. ಏನೇ ಇರಲಿ, ನಾನು ಮಾತ್ರೆಯನ್ನು ತಿಂದೆ. ಕಿರಣ್ ನನ್ನ ಹತ್ತಿರ ಬರಲು ಪ್ರಾರಂಭಿಸಿದರು. ಅವರು ನನ್ನ ಎರಡೂ ಕೈಗಳನ್ನು ಹಿಡಿದು ತಮ್ಮ ತುಟಿಗಳಿಗೆ ಹಚ್ಚಿದರು. ಅವರ ಪ್ರೀತಿಯನ್ನು ವ್ಯಕ್ತಪಡಿಸಿದರು. ನಾನು ಅಮಲೇರಿದಂತೆ ಇದ್ದೆ. ನಿಧಾನವಾಗಿ ಕಿರಣ್ ನನ್ನನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡರು. ಆದರೆ ನಾನು ಭಯದಿಂದ ಅವರ ಹಿಡಿತದಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದೆ. ಆದರೆ ನಂತರ ನನ್ನ ಕಣ್ಣುಗಳಲ್ಲಿ ಒಂದು ಬಗೆಯ ಮಂಪರು ಇಳಿದಿದೆ ಎಂದು ನನಗೆ ಅನ್ನಿಸ್ತು. ನಾನು ನಿದ್ರೆಯ ಆಲಿಂಗನಕ್ಕೆ ಜಾರುತ್ತಿದ್ದೆ. ನಾನು ಎಚ್ಚರಗೊಳ್ಳಲು ಬಯಸಿದ್ರೂ ನನಗೆ ಸಾಧ್ಯವಾಗ್ತಿರಲಿಲ್ಲ. ಕೆಲವು ಕ್ಷಣಗಳಲ್ಲಿ ನಾನು ಆಳವಾದ ನಿದ್ರೆಗೆ ಜಾರಿದ್ದೆ. ನನ್ನ ಮದುವೆಗೆ ಕೆಲವು ದಿನಗಳ ಮೊದಲು ನನ್ನ ಗೆಳತಿಯರು ನಿಧಿ ಮತ್ತು ವಿಧಿ ನನ್ನೊಂದಿಗೆ ಕುಳಿತುಕೊಂಡರು. ಕೆಲವೇ ದಿನಗಳಲ್ಲಿ ನಿನ್ನ ಮದುವೆಯಾಗಲಿದೆ, ಆದ್ದರಿಂದ ಈ ಸಂಬಂಧದ ಬಗ್ಗೆ ನಿನಗೆ ತಿಳಿಸುವುದು ಮುಖ್ಯವಾಗಿದೆ ಅಂತ ಹೇಳಲು ಪ್ರಾರಂಭಿಸಿದ್ರು. ನಾನು ಮದುವೆಯ ಸಂಬಂಧದ ಬಗ್ಗೆ ಸಂಪೂರ್ಣವಾಗಿ ಅಪರಿಚಿತಳಾಗಿದ್ದೆ. ಆದ್ದರಿಂದ ನನ್ನ ಗೆಳತಿಯರು ಈ ಸಂಬಂಧದ ಬಗ್ಗೆ ನನಗೆ ಹೇಳಿದಾಗ ನನಗೆ ಭಯವಾಗಲು ಪ್ರಾರಂಭಿಸಿತು. ಬಹುಶಃ ಅವರು ಹೇಳುವ ಶೈಲಿ ಹಾಗಿತ್ತು. ಅವರು, ಪತಿ ತನ್ನ ಹೆಂಡತಿಯ ಮೇಲೆ ಮದುವೆಯ ರಾತ್ರಿ ಸ್ವಲ್ಪವೂ ದಯೆ ತೋರಿಸೋದಿಲ್ಲ ಮತ್ತು ನೀನು ಅದೃಷ್ಟವಂತೆ, ನಿನ್ನ ಸುಂದರ ರೂಪವನ್ನು ನೋಡಿ ನಿನ್ನ ಪತಿ ನಿನ್ನೊಂದಿಗೆ ಎಂದು ಹೇಳಿ ನಕ್ಕರು ಮತ್ತು ನನ್ನ ಹೃದಯ ಜೋರಾಗಿ ಬಡಿಯಲಾರಂಭಿಸಿತು. ಅವರ ಮಾತುಗಳು ನನ್ನ ಪ್ರಜ್ಞೆಯನ್ನು ಕಳೆದುಕೊಂಡಂತೆ ಮಾಡಿತು. ನನ್ನ ಸ್ನೇಹಿತೆ ಮದುವೆಯ ರಾತ್ರಿಯ ಬಗ್ಗೆ ನನಗೆ ವಿವರಿಸಿದ ದೃಶ್ಯವು ನನಗೆ ಆ ರಾತ್ರಿಯ ಬಗ್ಗೆ ಭಯ ಹುಟ್ಟಿಸಿತು. ನನ್ನ ಮದುವೆಯ ದಿನಗಳು ಹತ್ತಿರ ಬರುತ್ತಿದ್ದಂತೆ ನಾನು ಎಲ್ಲೋ ಹೋಗಿ ಅಡಗಿಕೊಳ್ಳಬೇಕೆಂದು ಅನ್ನಿಸ್ತಿತ್ತು. ಅದಕ್ಕಾಗಿ ಮದುವೆಯ ರಾತ್ರಿ ನನ್ನ ಪತಿ ಬಂದಾಗ ನಾನು ತೀವ್ರವಾಗಿ ಭಯಗೊಂಡಿದ್ದೆ. ಅವರು ನನ್ನೊಂದಿಗೆ ಏನು ಮಾಡುತ್ತಾರೆ ಎಂದು ನನಗೆ ಗೊತ್ತಿರಲಿಲ್ಲ. ಆದರೆ ಕಿರಣ್ ನನ್ನ ಮಾತನ್ನು ಕೇಳಿ ನನಗೆ ಅರ್ಥ ಮಾಡಿಸಲು ಪ್ರಯತ್ನಿಸಿದರು. ಅವರು ನನಗೆ ನಿದ್ರೆಯ ಮಾತ್ರೆ ಕೊಟ್ಟಿರಬೇಕು. ಅದನ್ನು ತಿಂದ ಕೂಡಲೇ ನಾನು ಸ್ವಲ್ಪ ಸಮಯದಲ್ಲೇ ಮಲಗಿಕೊಂಡೆ. ನನ್ನ ಮದುವೆಯ ರಾತ್ರಿ ನನಗೆ ನೆನಪಿಲ್ಲ. ಹೌದು, ನನ್ನ ಪತಿ ತನ್ನ ಹಕ್ಕನ್ನು ಚಲಾಯಿಸಿದ್ದಾರೆ ಎಂಬ ಅರಿವಿತ್ತು. ಆದರೆ ಸತ್ಯವು ಬಹುಶಃ ಅಷ್ಟು ಭಯಾನಕವಾಗಿತ್ತು. ನನ್ನ ಯೋಚನೆಗಳು ಕೂಡ ಅಷ್ಟೇ. ಅದನ್ನು ತಲುಪಲು ಸಾಧ್ಯವಿರಲಿಲ್ಲ. ಏನೇ ಇರಲಿ, ನಾನು ಬೆಳಗ್ಗೆದ್ದಾಗ ನನ್ನ ಇಡೀ ದೇಹ ನೋವಿನಿಂದ ನರಳುತ್ತಿತ್ತು. ನಾನು ತಿರುಗಿದಾಗ ನನ್ನ ಸೊಂಟದಲ್ಲಿ ತೀವ್ರವಾದ ನೋವು ಕಾಣಿಸಿಕೊಂಡಿತು. ನೋವಿನಿಂದ ನಾನು ಕೂಗಿಕೊಂಡೆ. ನನ್ನ ಪಕ್ಕದಲ್ಲಿ ಮಲಗಿದ್ದ ನನ್ನ ಪತಿ ತಕ್ಷಣ ಎದ್ದು ಕುಳಿತರು. ನಿನ್ಗೆ ಏನಾಯಿತು ಅಂತ ಕೇಳಿದ್ರು. ನಾನು ಗೊತ್ತಿಲ್ಲ, ನನ್ನ ತಲೆ ತುಂಬಾ ಭಾರವಾಗಿದೆ ಎಂದೆ. ನೆನಪಿಸಿಕೊಳ್ಳಲು ಪ್ರಯತ್ನಿಸಿದರೂ ಆ ರಾತ್ರಿ ನನಗೆ ಸಂಪೂರ್ಣವಾಗಿ ನೆನಪಿಗೆ ಬರುತ್ತಿರಲಿಲ್ಲ. ನನ್ನ ಸುತ್ತುತ್ತಿರುವ ತಲೆಯನ್ನು ಹಿಡಿದುಕೊಳ್ಳಬೇಕು ಅಥವಾ ನೋಯುತ್ತಿರುವ ಸೊಂಟವನ್ನು ಹಿಡಿದುಕೊಳ್ಳಬೇಕು ಎಂದು ನನಗೆ ಅರ್ಥ ಆಗ್ತಿರ್ಲಿಲ್ಲ.
ನಾನು ಹಾಸಿಗೆಯ ಮೇಲೆ ಕಣ್ಣಾಡಿಸಿದೆ. ಆಗ ನನ್ನ ಕೈಯಲ್ಲಿ ಧರಿಸಿದ್ದ ಗಾಜಿನ ಬಳೆಗಳು ಒಡೆದು ಹಾಸಿಗೆಯ ಮೇಲೆ ಚದುರಿ ಬಿದ್ದಿದ್ದವು. ನಾನು ಹೇಗೋ ನನ್ನ ತಲೆದಿಂಬನ್ನು ಹಾಸಿಗೆಯ ತಲೆಯ ಬದಿಗೆ ಇಟ್ಟು, ಕೈಗಳನ್ನು ಹಾಸಿಗೆಯ ಮೇಲೆ ಇಟ್ಟು ಹೇಗೋ ಎದ್ದು ಹಾಸಿಗೆಯ ತಲೆಭಾಗಕ್ಕೆ ಒರಗಿಕೊಂಡು ಕುಳಿತೆ. ನನ್ನ ಕೂದಲು ಹರಡಿಕೊಂಡಿತ್ತು ಮತ್ತು ನನ್ನ ಹರಡಿಕೊಂಡ ಸ್ಥಿತಿಯು ನನ್ನ ಪತಿ ನನ್ನೊಂದಿಗೆ ಮೃದುವಾಗಿ ವರ್ತಿಸಿಲ್ಲ ಎಂದು ನನಗೆ ಅರಿವು ಮೂಡಿಸ್ತಿತ್ತು. ನನ್ನ ನೋವಿನ ತೀವ್ರತೆಯನ್ನು ನಾನು ಸಹಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ನನ್ನ ಕಣ್ಣುಗಳಿಂದ ಕಣ್ಣೀರು ಹರಿಯಲಾರಂಭಿಸಿತು. ನಾನು ಅಳುವುದನ್ನು ನೋಡಿ ಕಿರಣ್ ಕೂಡ ಎದ್ದು ಕುಳಿತುಕೊಂಡರು. ನೋಡು, ಇದೆಲ್ಲ ಸಾಮಾನ್ಯ, ನೀನಿದಕ್ಕೆ ಹೊಂದಿಕೊಳ್ಬೇಕು. ಈಗ ಸುಂದರ ಹೆಂಡತಿದ್ರೆ ಮನುಷ್ಯ ತನ್ನ ಭಾವನೆಗಳನ್ನು ಹೇಗೆ ನಿಯಂತ್ರಿಸಬಹುದು? ರಾತ್ರಿ ನೀನು ತುಂಬಾ ಭಯಗೊಂಡಂತೆ ಕಾಣುತ್ತಿದೆ. ನಾನು ನಿನಗೆ ಔಷಧಿ ಕೊಡದಿದ್ರೆ ನೀನು ನನ್ನ ಹತ್ತಿರ ಬರಲು ಸಹ ಬಿಡುತ್ತಿರಲಿಲ್ಲ ಎಂದು ನನಗೆ ಅನ್ನಿಸ್ತು ಮತ್ತು ನಾನು ನನ್ನ ಈ ರಾತ್ರಿಯನ್ನು ಹಾಳು ಮಾಡಲು ಬಯಸಲಿಲ್ಲ ಎಂದು ಹೇಳಿ ಅವರು ಎದ್ದು ಸ್ನಾನಗೃಹಕ್ಕೆ ಹೋದರು. ಆದರೆ ನನಗೆ ಎದ್ದು ನಿಲ್ಲಲು ಕೂಡ ನನ್ನ ದೇಹಕ್ಕೆ ಶಕ್ತಿ ಇಲ್ಲ ಅಂತ ಅನ್ನಿಸ್ತಿತ್ತು. ಕಿರಣ್ ತನ್ನ ಮನೆಯಲ್ಲಿ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದರು. ಅವರಿಗೆ ತಂದೆ ತಾಯಿ ಇರಲಿಲ್ಲ. ಮೊದಲು ನನ್ನ ತಂದೆ ಈ ಸಂಬಂಧಕ್ಕೆ ಒಪ್ಪಿರಲಿಲ್ಲ. ಒಬ್ಬಂಟಿ ಹುಡುಗ, ನಮಗೆ ಇಂಥ ಸಂಬಂಧ ಇಷ್ಟವಾಗೋದಿಲ್ಲ ಅಂತ ಹೇಳಿದ್ದರು. ಆದರೆ ನಂತರ ನನ್ನ ತಾಯಿ, ಈ ಯುವಕ ಚೆನ್ನಾಗಿ ಸಂಪಾದಿಸುತ್ತಾನೆ, ಸ್ವಂತ ಮನೆ ಇದೆ, ಈಗ ಅವನಿಗೆ ತಂದೆ ತಾಯಿ ಇಲ್ಲದಿದ್ರೆ ಅದರಲ್ಲಿ ಅವನ ತಪ್ಪೇನಿದೆ? ನೀವು ಚೆನ್ನಾಗಿ ವಿಚಾರಣೆ ಮಾಡಿಸಿದ್ದೀರಿ. ಈ ಸಂಬಂಧದಲ್ಲಿ ಯಾರೂ ಯಾವುದೇ ಕೆಟ್ಟತನ ಅಥವಾ ದೋಷವನ್ನು ಹೇಳಲಿಲ್ಲ. ನನ್ನ ಮಗಳ ಮೇಲೆ ಅತ್ತೆಯ ಮನೆಯ ಹೊರೆ ಇರೋದಿಲ್ಲ, ಅದು ಒಳ್ಳೆಯದು ಎಂದರು. ಮದುವೆಯ ರಾತ್ರಿಯೇ ನನ್ನ ಸ್ಥಿತಿ ಹೀಗಾಗಲಿದೆ ಎಂದು ನನಗೆ ಗೊತ್ತಿರಲಿಲ್ಲ. ನನಗೆ ಎದ್ದು ನಿಲ್ಲಲು ಸಾಧ್ಯವಾಗಲಿಲ್ಲ. ಕಿರಣ್ ಸ್ನಾನ ಮುಗಿಸಿ ಹೊರಬಂದಾಗ, ನೋಡು, ನನ್ನ ಮನೆಯಲ್ಲಿ ನಿನ್ನ ಸೇವೆ ಮಾಡಲು ಸದ್ಯಕ್ಕೆ ಯಾರೂ ಇಲ್ಲ, ಅದಕ್ಕಾಗಿ ನೀನೇ ಮನೆಯನ್ನು ನೋಡಿಕೊಳ್ಬೇಕು ಎಂದರು. ಅವರ ಮಾತಿಗೆ ನನಗೆ ಯಾವುದೇ ಆಕ್ಷೇಪವಿರಲಿಲ್ಲ. ಆದರೆ ಆ ಕ್ಷಣದಲ್ಲಿ ನನಗೆ ಎದ್ದು ನಿಂತು ಬೆಳಗಿನ ಉಪಹಾರ ತಯಾರಿಸಲು ನನ್ನ ದೇಹಕ್ಕೆ ಶಕ್ತಿ ಇಲ್ಲ ಅಂತ ಅನ್ನಿಸ್ತಿತ್ತು. ಅವರು ಬೇಗ ಎದ್ದು ಹೊರಗೆ ಬಾ, ನನಗಾಗಿ ಬೆಳಗಿನ ಉಪಹಾರ ತಯಾರಿಸುವಂತ ಹೇಳಿ ಕೋಣೆಯಿಂದ ಹೊರಗೆ ಹೋದರು. ನಾನು ಹಾಸಿಗೆಯಿಂದ ಎದ್ದು ನಿಂತಾಗ ನನ್ನ ಸೊಂಟ ಮುರಿಯುವಂತೆ ನೋಯುತ್ತಿತ್ತು. ಸೊಂಟದ ಮೇಲೆ ಕೈಯಿಟ್ಟು ಸ್ನಾನ ಮಾಡಿ ಕೋಣೆಯಿಂದ ಹೊರಬಂದೆ. ಕಿರಣ್ ಕೋಣೆಯಲ್ಲಿ ಕುಳಿತು ಯಾರೊಂದಿಗೋ ಫೋನಿನಲ್ಲಿ ನಗುತ್ತಾ ಮಾತನಾಡುತ್ತಿದ್ದರು. ಆದರೆ ಅವರು ಮಾತನಾಡುತ್ತಿದ್ದ ಮಾತುಗಳು ನನಗೆ ನಾಚಿಕೆಯಿಂದ ನೀರು ನೀರಾಗುವಂತೆ ಮಾಡಿದ್ದವು. ಅವರು ಕಳೆದ ರಾತ್ರಿಯ ಕ್ಷಣಗಳನ್ನು ಯಾರಿಗೆ ಹೇಳುತ್ತಿದ್ದರು ಅಂತ ಗೊತ್ತಿರಲಿಲ್ಲ. ಆದರೆ ನಾನು ತುಂಬಾ ಧೈರ್ಯದಿಂದ ತಕ್ಷಣ ಕಣ್ಣುಗಳನ್ನು ತಗ್ಗಿಸಿ ಅಡುಗೆ ಮನೆಗೆ ಹೋದೆ. ನಾನು ಹೇಗೋ ನನ್ನ ಮತ್ತು ಕಿರಣ್ ಅವರ ಬೆಳಗಿನ ಉಪಹಾರವನ್ನು ತಯಾರಿಸಿದ್ದೆ. ಬೆಳಗಿನ ಉಪಹಾರದ ಸಮಯದಲ್ಲಿ ನಾನು ಹಿಂಜರಿಯುತ್ತಾ ಕಿರಣ್ ಅವರಿಗೆ ಹೀಗೆ ಹೇಳಿದೆ, ಕಿರಣ್, ನನ್ನ ಸೊಂಟದಲ್ಲಿ ತುಂಬಾ ನೋವಿದೆ, ಹಾಗಾಗಿ ರಾತ್ರಿ ಬಹುಶಃ ನಿಮಗೆ ಸಮಯ ನೀಡಲು ಸಾಧ್ಯವಾಗೋದಿಲ್ಲ. ಕಿರಣ್ ಆ ಸಮಯದಲ್ಲಿ ಚಹಾ ಕುಡಿಯುತ್ತಿದ್ದರು. ನನ್ನ ಮಾತನ್ನು ಕೇಳಿ ಅವರ ಕಪ್ ತುಟಿಗಳ ಬಳಿ ನಿಂತಿತು. ನೋಡು, ನಾನು ನಿನ್ನ ಇಂತಹ ಕ್ಷಮೆಯಾಚನೆಗಳನ್ನು ಕೇಳಲು ಸಾಧ್ಯ ಇಲ್ಲ. ನನಗೆ ಯಾವುದೇ ಕಾರಣಕ್ಕೂ ಬೇಗ ಮಗು ಬೇಕು, ಅದಕ್ಕಾಗಿಯೇ ನಾನು ನಿನ್ನನ್ನು ಮದುವೆಯಾಗಿದ್ದೇನೆ ಅಂತ ಹೇಳಿದರು. ಅವರ ಮಾತನ್ನು ಕೇಳಿ ನನ್ನ ಹೃದಯ ಚಡಪಡಿಸಿತು.
ರಾತ್ರಿ ನನ್ನೊಂದಿಗೆ ಏನಾಯಿತು ಎಂದು ನನಗೆ ತಿಳಿದಿರಲಿಲ್ಲ. ಆದರೆ ಆ ಸಮಯದಲ್ಲಿ ನನ್ನ ಸ್ಥಿತಿ ಹೇಗಿತ್ತು ಎಂದರೆ ಬಹುಶಃ ನನಗೆ ಈ ಬಗ್ಗೆ ಮಾಹಿತಿ ಇರಲಿಲ್ಲ. ಆದರೆ ನನ್ನ ಪತಿ ನನ್ನ ಪ್ರತಿಯೊಂದು ನೋವಿನ ಬಗ್ಗೆಯೂ ಅಸಡ್ಡೆ ವಹಿಸಿ ತನ್ನ ಮನಸ್ಸಿಗೆ ಬಂದಂತೆ ಮಾಡಬೇಕೆಂದು ಬಯಸಿದ್ದರು. ರಾತ್ರಿ ಆಗುತ್ತಿದ್ದಂತೆ ನನ್ನ ಹೃದಯವನ್ನು ಯಾರೋ ಮುಷ್ಟಿಯಲ್ಲಿ ಹಿಡಿದುಕೊಂಡಂತೆ ಅನ್ನಿಸ್ತು. ರಾತ್ರಿ ಮತ್ತೆ ಕಿರಣ್ ನನಗೆ ಬೇರೆ ಔಷಧಿಯನ್ನು ಕೊಟ್ಟರು. ನಾನು ನನಗೆ ತಿನ್ನಲು ಇಷ್ಟವಿಲ್ಲ ಎಂದೆ. ಅವರು ಇದು ನಿದ್ರೆಯ ಔಷಧಿಯಲ್ಲ ಎಂದರು. ನಾನು ಹಾಗಾದ್ರೆ ಇದು ಯಾವ ರೀತಿಯ ಮತ್ತು ಯಾವ ಉದ್ದೇಶದ ಔಷಧಿ ಅಂತ ಕೇಳಿದೆ. ಆಗವರು ಇದು ಬೇಗ ಗರ್ಭಿಣಿಯಾಗಲು ಎಂದರು. ಇದನ್ನು ಕೇಳಿ ನಾನು ಸ್ವಲ್ಪ ಸಮಯ ಅವರ ಮುಖವನ್ನೇ ನೋಡುತ್ತಿದ್ದೆ. ಅವರಿಗೆ ಯಾಕೆ ಅಷ್ಟು ಬೇಗನೆ ಮಗು ಬೇಕಿತ್ತು? ನನ್ನ ಮದುವೆಯಾಗಿ ಮೂರು ನಾಲ್ಕು ವರ್ಷಗಳಾಗಿದೆಯೇನು? ನನ್ನ ಮದುವೆಯಾಗಿ ಕೇವಲ ನಾಲ್ಕು ದಿನಗಳಷ್ಟೇ ಆಗಿದೆ. ಅವರು ನನಗೆ ಗರ್ಭಿಣಿಯಾಗಲು ಔಷಧಿ ಕೊಡಲು ಪ್ರಾರಂಭಿಸಿದ್ದರು. ನಾನು ನಮ್ಮ ಮದುವೆಯಾಗಿ ಇನ್ನೂ ಒಂದು ತಿಂಗಳು ಕೂಡ ಕಳೆದಿಲ್ಲ ಎಂದೆ. ಅವರು ನನಗೇನೂ ಗೊತ್ತಿಲ್ಲ, ಬಹುಶಃ ನಿನಗೆ ಗೊತ್ತಿಲ್ಲ ನನಗೆ ಎಷ್ಟು ತೀವ್ರವಾಗಿ ಮಗುವಿನ ಆಸೆ ಇದೆ. ಒಂದು ವರ್ಷದವರೆಗೆ ನೀನು ಮಗುವನ್ನು ಪಡೆಯಬಹುದೇ ಇಲ್ಲವೇ ಎಂದು ನಾನು ಕಾಯಲು ಬಯಸೋದಿಲ್ಲ. ನಂತರ ನಾನು ನಿನಗೆ ಔಷಧಿ ಕೊಡಬೇಕು ಅಂತ ಹೇಳಿ ಆ ಔಷಧಿಯನ್ನು ನನ್ನ ಬಾಯಿಗೆ ಹಾಕಿದ್ರು. ನೀರಿನ ಲೋಟವನ್ನು ನನ್ನ ಕೈಯಲ್ಲಿ ಹಿಡಿಸಿದ್ರು. ನಾನು ನೀರು ಕುಡಿದು ಆ ಔಷಧಿಯನ್ನು ನುಂಗಿದೆ. ಆದರೆ ಕಳೆದ ರಾತ್ರಿಯ ದೃಶ್ಯ ನನ್ನ ಮೇಲೆ ತಕ್ಷಣವೇ ಪರಿಣಾಮ ಬೀರಲು ಪ್ರಾರಂಭಿಸಿತು. ನನಗೆ ಆಶ್ಚರ್ಯವಾಯಿತು. ಆ ಸಮಯದಲ್ಲಿ ನನ್ನ ಮೆದುಳು ಈ ವಿಷಯವನ್ನು ಯೋಚಿಸಲು ಸಮರ್ಥವಾಗಿರಲಿಲ್ಲ. ಇದು ಬೇರೆ ಔಷಧಿಯಾಗಿದ್ದರೆ ನನಗೆ ಯಾಕೆ ನಿದ್ರೆ ಬರ್ತಿತ್ತು? ನನಗೆ ಯಾಕೋ ಅಷ್ಟು ತೀವ್ರವಾಗಿ ನಿದ್ರೆ ಬರ್ತಿತ್ತು ಎಂದರೆ ನಾನು ಆಳವಾದ ನಿದ್ರೆಗೆ ಜಾರಿದೆ. ಆದರೆ ಈ ಬಾರಿ ಆಳವಾದ ನಿದ್ರೆ ಮತ್ತು ಪ್ರಜ್ಞಾಹೀನತೆಯ ಸ್ಥಿತಿಯಲ್ಲಿಯೂ ನನ್ನ ಕಿರುಚಾಟಗಳು ನನ್ನ ಕಿವಿಗೆ ಕೇಳಿಸುತ್ತಿದ್ದವು. ಯಾಕಂದ್ರೆ ನನ್ನ ಸೊಂಟದಲ್ಲಿ ತೀವ್ರವಾದ ನೋವು ಕಾಣಿಸಿಕೊಂಡಿತ್ತು. ನೋವಿನ ತೀವ್ರತೆ ಎಷ್ಟಿತ್ತೆಂದರೆ ಆಳವಾದ ನಿದ್ರೆಯ ಹೊರತಾಗಿಯೂ ನಾನು ಅಳುತ್ತಿದ್ದೆ. ಈ ಬಾರಿ ನೋವಿನಿಂದಾಗಿ ನನ್ನ ಕಣ್ಣುಗಳು ಬೇಗನೆ ತೆರೆದುಕೊಂಡವು. ಆ ಸಮಯದಲ್ಲಿ ನನ್ನ ಸೊಂಟದಲ್ಲಿ ಎಷ್ಟು ನೋವಿತ್ತು ಎಂದರೆ ನಾನು ಕಿರಣ್ ಅವರನ್ನು ಎಬ್ಬಿಸಿದೆ. ನಾನು ನನ್ನ ಸೊಂಟದಲ್ಲಿ ತುಂಬಾ ನೋವಿದೆ, ನನಗೆ ಸಹಿಸಲು ಸಾಧ್ಯ ಆಗ್ತಿಲ್ಲ, ದೇವರನ್ನು ನೆನೆದು ನನ್ನನ್ನು ವೈದ್ಯರ ಬಳಿಗೆ ಕರೆದುಕೊಂಡು ಹೋಗಿ ಎಂದೆ. ಆದರೆ ಅವರು ಬೇಸರಗೊಂಡ ಮುಖ ಮಾಡಿ, ಇನ್ನೂ ಸೂರ್ಯ ಹುಟ್ಟಿಲ್ಲ, ನೀನ್ಯಾಕೆ ನನ್ನ ನಿದ್ರೆಯನ್ನು ಹಾಳು ಮಾಡ್ತಿದ್ಯಾ? ನಾನು ನಿನಗೆ ನೋವು ನಿವಾರಕ ಮಾತ್ರೆ ಕೊಡುತ್ತೇನೆ, ಅದನ್ನು ತಿನ್ನು ಎಂದರು. ಅವರು ನನಗೆ ಮತ್ತೊಂದು ಔಷಧಿಯನ್ನು ಕೊಟ್ಟರು. ಅದನ್ನು ತಿಂದ ನಂತರ ನನ್ನ ನೋವು ಸ್ವಲ್ಪ ಕಡಿಮೆಯಾಯಿತು. ಆದರೆ ನಾನು ಮಲಗಿಕೊಂಡೆ. ಆದರೆ ನಾನು ಬೆಳಗ್ಗೆ ಎದ್ದ ಕೂಡಲೇ ನೋವಿನ ತೀವ್ರತೆ ಮತ್ತೆ ಹೆಚ್ಚಾಗಲು ಪ್ರಾರಂಭಿಸಿತು. ಈಗ ಇದು ಪ್ರತಿದಿನದ ಕೆಲಸ ಆಗಿತ್ತು. ಕಷ್ಟಪಟ್ಟು ಎಂಟು ದಿನ ನಾನು ಈ ನೋವಿನಿಂದ ನರಳಿದೆ. ಆದರೆ ಕಿರಣ್ ಅವರಿಗೆ ನನ್ನ ಯಾವುದೇ ನೋವಿನ ಬಗ್ಗೆ ಅರಿವೇ ಇರಲಿಲ್ಲ.
ಒಂದು ದಿನ ಅವರು ಕಚೇರಿಯಿಂದ ಹಿಂತಿರುಗಿದಾಗ ನಾನು ನನ್ನನ್ನು ನನ್ನ ತಾಯಿ ಮನೆಗೆ ಕರೆದುಕೊಂಡು ಹೋಗಿ ಎಂದೆ. ಕಿರಣ್ ಅವರಿಂದ ದೂರವಿರಲು ನನಗೆ ಇದೊಂದೇ ನೆಪ ಸಿಕ್ಕಿತು. ಆಗ ಅವರು, ಪ್ರಶ್ನೆಯೇ ಇಲ್ಲ, ನನ್ನ ಮಗು ಹುಟ್ಟುವವರೆಗೆ ನಾನು ನಿನ್ನನ್ನು ಎಲ್ಲಿಗೂ ಕಳುಹಿಸುವುದಿಲ್ಲ ಎಂದರು. ಅವರಿಗೆ ಮಗುವಿನ ಬಗ್ಗೆ ಯಾಕೆ ಅಷ್ಟು ಆತುರವಿತ್ತು ಎಂದು ನನಗೆ ಅರ್ಥ ಆಗ್ತಿರಲಿಲ್ಲ. ಎಲ್ಲವೂ ತನ್ನ ಸಮಯಕ್ಕೆ ಸರಿಯಾಗಿ ಆಗುತ್ತದೆ. ಮಗು ಆಗುವುದು ನನ್ನ ಕೈಯಲ್ಲಿಲ್ಲ. ಎಂಟು ದಿನಗಳಲ್ಲಿ ನನ್ನ ಸ್ಥಿತಿ ಎಷ್ಟರ ಮಟ್ಟಿಗೆ ಕೆಟ್ಟಿತ್ತು ಎಂದರೆ ನಾನು ನಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ನೋವು ನಿವಾರಕ ಮಾತ್ರೆಗಳನ್ನು ತಿಂದು ಈಗ ನನ್ನ ಮೆದುಳು ಕೂಡ ತೊಂದರೆಗೊಳಗಾಗಿತ್ತು. ನಾನು ಕಿರಣ್ ಅವರನ್ನು ವೈದ್ಯರ ಬಳಿಗೆ ಕರೆದುಕೊಂಡು ಹೋಗಲು ಕೇಳಿದ್ರೆ ಅವರು ಒಪ್ಪುತ್ತಿರಲಿಲ್ಲ. ವೈದ್ಯರು ಕೂಡ ನಿನಗೆ ನೋವು ನಿವಾರಕ ಮಾತ್ರೆಗಳನ್ನೇ ಕೊಡುತ್ತಾರೆ ಅಂತ ಹೇಳ್ತಿದ್ರು. ಆದರೆ ಒಮ್ಮೆ ಅವರು ಮನೆಯಿಂದ ಹೊರಗೆ ಹೋದಾಗ ನಾನು ನನ್ನ ತಾಯಿಯನ್ನು ಕರೆಸಿಕೊಂಡೆ. ಅವರೊಂದಿಗೆ ನಾನು ಒಬ್ಬ ಸ್ತ್ರೀರೋಗ ತಜ್ಞರ ಬಳಿಗೆ ಹೋದೆ. ನಾನು ನನ್ನ ಸೊಂಟ ನೋವಿನ ಬಗ್ಗೆ ದೂರು ಹೇಳಿದೆ. ನನ್ನ ಕೈಯಿನ್ನು ನನ್ನ ಸೊಂಟದ ಮೇಲಿತ್ತು. ನಾನು ಎಂಟು ದಿನಗಳಿಂದ ನಿರಂತರವಾಗಿ ಈ ನೋವನ್ನು ಸಹಿಸುತ್ತಿದ್ದೆ. ನನ್ನ ವೈದ್ಯರು ನನ್ನನ್ನು ಪರೀಕ್ಷಿಸಿದಾಗ ಅವರು ತಮ್ಮ ಕಿವಿಗಳನ್ನು ಮುಟ್ಟಿಕೊಂಡರು. ವೈದ್ಯರು ನನಗೆ ಹೇಳಿದ ಮಾತುಗಳನ್ನು ಕೇಳಿ ನಾನು ಉಸಿರು ತೆಗೆದುಕೊಳ್ಳುವುದನ್ನೇ ಮರೆತು ಬಿಟ್ಟೆ. ನಾನು ಇಲ್ಲ ಎಂದು ತಲೆ ಅಲ್ಲಾಡಿಸಿದೆ. ನಾನು ಹಾಗೆ ಆಗಲು ಸಾಧ್ಯ ಇಲ್ಲ, ನಿಮಗೆ ಏನೋ ತಪ್ಪು ತಿಳುವಳಿಕೆಯಾಗಿದೆ ಎಂದೆ. ಆಗ ಅವರು, ನನ್ನ ಬಳಿ ಇಂತಹ ಅನೇಕ ಪ್ರಕರಣಗಳು ಬರುತ್ತವೆ, ಅದಕ್ಕಾಗಿ ನಿನ್ನೊಂದಿಗೆ ಏನಾಗಿದೆ ಅಂತ ನನಗೆ ಗೊತ್ತಿದೆ ಎಂದರು. ನಂತರ ಅವರು ನನ್ನನ್ನು ಕೇಳಿದರು, ನಿನ್ನ ಪತಿ ನಿನ್ನ ಹತ್ತಿರ ಬಂದಾಗ ನೀನು ಪ್ರಜ್ಞೆಯಲ್ಲಿರ್ತೀಯಾ? ನಾನು ಇಲ್ಲ ಅಂತ ತಲೆ ಅಲ್ಲಾಡಿಸಿದೆ. ಯಾಕಂದ್ರೆ ಕಿರಣ್ ಪ್ರತಿದಿನ ನನಗೆ ಬೇಗ ಗರ್ಭಿಣಿಯಾಗುವ ಮಾತ್ರೆ ಕೊಡ್ತಿದ್ರು. ಅದನ್ನು ತಿಂದ ಕೂಡಲೇ ನಾನು ನಿದ್ರೆಗೆ ಜಾರುತ್ತಿದ್ದೆ. ಆದರೆ ಲೇಡಿ ಡಾಕ್ಟರ್ ಹೇಳಿದ ಮಾತನ್ನು ಕೇಳಿ ನನಗೆ ಕಿರಣ್ ಮೇಲೆ ಅನುಮಾನ ಬರಲು ಶುರುವಾಯಿತು. ಆಗ ಅವರು, ನಿಮ್ಮ ಗಂಡನಿಗೆ ನಿಮ್ಮ ಮೇಲೆ ಪ್ರೀತಿ ಇದ್ದರೆ ಅವರು ನಿದ್ರೆಯ ಮಾತ್ರೆ ಕೊಟ್ಟು ಯಾಕೆ ಸಂಬಂಧವನ್ನು ಇಟ್ಟುಕೊಳ್ತಾರೆ? ಇದಕ್ಕೆ ಕಾರಣವೇನು? ಇಂತಹ ಪ್ರಶ್ನೆಗಳನ್ನು ಕೇಳಿ ನನಗೆ ಕಿರಣ್ ಮೇಲೆ ಅನುಮಾನ ಬರಲು ಶುರುವಾಯಿತು. ಆದರೆ ಸತ್ಯವೇನು ಎಂದು ನನಗೆ ಹೇಗೆ ತಿಳಿಯಲು ಸಾಧ್ಯವಿತ್ತು? ಯಾಕಂದ್ರೆ ನಾನು ಈ ಮೊದಲು ಕೂಡ ಆ ಮಾತ್ರೆ ತಿನ್ನಲು ಹಲವು ಬಾರಿ ನಿರಾಕರಿಸಿದ್ದೆ. ಆದರೆ ಅವರು ನನ್ನ ಮಾತು ಕೇಳುತ್ತಿರಲಿಲ್ಲ. ಬಲವಂತವಾಗಿ ನನ್ನ ಬಾಯಿಗೆ ಮಾತ್ರೆ ಹಾಕ್ತಿದ್ರು ಮತ್ತು ನೀರಿನ ಗ್ಲಾಸನ್ನು ನನ್ನ ತುಟಿಗಳಿಗೆ ಹಿಡಿಯುತ್ತಿದ್ದರು. ನನ್ನ ಮುಂದೆನೆ ಅವರು ನನಗೆ ಮಾತ್ರೆ ತಿನ್ನಿಸುತ್ತಿದ್ದರು. ಆಗ ಡಾಕ್ಟರ್, ಹಾಗಾದ್ರೆ ನೀವು ಆ ಔಷಧಿಯ ಹೆಸರನ್ನು ಹೇಳಿ ಎಂದರು. ಆಗ ನಾನು ಯೋಚಿಸಿದೆ, ನನಗೆ ಆ ಔಷಧಿಯ ಬಗ್ಗೆ ಏನೂ ತಿಳಿದಿಲ್ಲ. ಕಿರಣ್ ಎಂದಿಗೂ ನನಗೆ ಆ ಔಷಧಿಯನ್ನು ತೋರಿಸಿರಲಿಲ್ಲ. ಅವರು ತಮ್ಮ ಕಪಾಟಿನಿಂದ ಆ ಔಷಧಿಯನ್ನು ತೆಗೆದು ನನಗೆ ಕೊಡ್ತಿದ್ರು. ಆದರೆ ನಾನು ಈ ವಿಷಯವನ್ನು ಡಾಕ್ಟರ್ಗೆ ಹೇಳಿದಾಗ ಅವರು ನಕ್ಕರು. ನಿಮ್ಮ ಗಂಡ ಅಷ್ಟು ರಹಸ್ಯವಾಗಿ ಇಟ್ಟುಕೊಳ್ಳುವ ಮತ್ತು ಪ್ರತಿದಿನ ನಿಮ್ಮ ನಿರಾಕರಣೆಯ ಹೊರತಾಗಿಯೂ ನಿಮಗೆ ತಿನ್ನಿಸುವಂತಹ ಯಾವ ಔಷಧಿ ಇದೆ ಅಂತ ಕೇಳಿದ್ರು. ನಿಮ್ಮ ಗಂಡನ ವರ್ತನೆಯನ್ನು ಸ್ವಲ್ಪ ಗಮನಿಸಿದ್ರೆ ನನ್ನ ಮಾತು ನಿಮಗೆ ಚೆನ್ನಾಗಿ ಅರ್ಥವಾಗುತ್ತದೆ ಎಂದರು. ಡಾಕ್ಟರ್ ನನ್ನೊಂದಿಗೆ ಈ ಎಲ್ಲಾ ವಿಷಯಗಳನ್ನು ಹೇಳುತ್ತಿದ್ದರು. ಆ ಸಮಯದಲ್ಲಿ ನಾನು ಆ ಲೇಡಿ ಡಾಕ್ಟರ್ ಕೋಣೆಯಲ್ಲಿ ಒಬ್ಬಂಟಿಯಾಗಿದ್ದೆ. ನನ್ನ ತಾಯಿ ಕೋಣೆಯ ಹೊರಗೆ ಕುಳಿತಿದ್ದರು. ಆದ್ದರಿಂದ ಅವರಿಗೆ ಏನೂ ತಿಳಿದಿರಲಿಲ್ಲ.
ನಾನು ಗಮನವಿಲ್ಲದೆ ನನ್ನ ಮನೆಗೆ ತಲುಪಿದೆ. ನನ್ನ ತಾಯಿ ನನಗೆ, ನೀನ್ಯಾಕೆ ನಿನ್ನ ಬಗ್ಗೆ ಕಾಳಜಿ ವಹಿಸೋದಿಲ್ಲ? ನಿನ್ನ ತಲೆಯ ಮೇಲೆ ಅತ್ತೆ ನಾದಿನಿ ಮಾವಂದಿರ ಜವಾಬ್ದಾರಿಯೂ ಇಲ್ಲ. ನಿನ್ನ ಗಂಡ ನಿನ್ನನ್ನು ಪ್ರೀತಿಸ್ತಾನೆ. ಎಂಟು ದಿನಗಳಲ್ಲಿ ನೀನು ನಿನ್ನ ಸ್ಥಿತಿಯನ್ನು ಹೇಗೆ ಮಾಡಿಕೊಂಡಿದ್ಯಾ ನೋಡು. ನಿನ್ನ ಮೈಬಣ್ಣ ಕೂಡ ಸಂಪೂರ್ಣವಾಗಿ ಹಳದಿಯಾಗಿದೆ ಎಂದರು. ನಾನು ನನ್ನ ತಾಯಿಗೆ ಏನು ಹೇಳಲಿ, ನಾನು ಯಾವ ದೊಡ್ಡ ತೊಂದರೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೆ ಎಂದು. ನನ್ನ ಗಂಡ ಒಬ್ಬ ಕಾಮುಕ ಪ್ರಾಣಿಗಿಂತ ಕಡಿಮೆ ಇರಲಿಲ್ಲ. ರಾತ್ರಿ ನನಗೆ ನಿದ್ರೆಯ ಮಾತ್ರೆ ಕೊಟ್ಟು ನನ್ನೊಂದಿಗೆ ಆಟವಾಡ್ತಿದ್ದ. ನನ್ನ ತಾಯಿ ನನಗೆ ಸಲಹೆ ನೀಡಿ ತಮ್ಮ ಮನೆಗೆ ಹೋಗಿದ್ದರು. ನಾನು ಇಡೀ ದಿನ ವೈದ್ಯರ ಮಾತುಗಳನ್ನೇ ಯೋಚಿಸ್ತಿದ್ದೆ. ಆದರೆ ಇದಕ್ಕೆ ನನಗೆ ಯಾವುದೇ ಪರಿಹಾರವಿರಲಿಲ್ಲ ಮತ್ತು ಇದು ಕಿರಣ್ಗೆ ಹೇಳಲು ಸಾಧ್ಯವಾಗದಂಥ ವಿಷಯವಾಗಿತ್ತು. ನಾನು ಸಂಪೂರ್ಣವಾಗಿ ಅಸಹಾಯಕಳಾಗಿದ್ದೆ ಎಂದು ಅನ್ನಿಸ್ತಿತ್ತು. ನಾನು ನನ್ನ ತಾಯಿಯೊಂದಿಗೆ ಅವರ ಮನೆಗೆ ಹೋಗಬೇಕೆಂದು ಅನ್ನಿಸ್ತು. ಆದರೆ ನನ್ನ ತಾಯಿ ನನ್ನ ಪತಿಯ ಅನುಮತಿ ಇಲ್ಲದೆ ನನ್ನನ್ನೆಂದಿಗೂ ತಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತಿರಲಿಲ್ಲ. ನಾನು ಏನು ಮಾಡಬೇಕು, ಏನು ಮಾಡಬಾರದು ಅಂತ ನನಗೆ ಅರ್ಥ ಆಗ್ತಿರ್ಲಿಲ್ಲ. ನಂತರ ನನ್ನ ಮನಸ್ಸಿನಲ್ಲಿ ಒಂದು ಯೋಚನೆ ಬಂತು. ಕಪಾಟು ತೆರೆದು ನೋಡೋಣ, ಕಿರಣ್ ನನಗೆ ಯಾವ ಔಷಧಿ ಕೊಡುತ್ತಾರೆ ಅಂತ. ನಾನು ತಕ್ಷಣ ಎದ್ದು ನಿಂತೆ. ನಿಧಾನವಾಗಿ ನಡೆಯುತ್ತಾ ಕೋಣೆಗೆ ಬಂದೆ. ಕಿರಣ್ ಅವರ ಕಪಾಟನ್ನು ತೆರೆದೆ. ಅದರ ಎದುರಿಗೆ ಅವರ ಬಟ್ಟೆಗಳಿದ್ದವು. ನಾನು ಒಂದೊಂದಾಗಿ ತೆಗೆದು ನೋಡಿದೆ. ಆದರೆ ನನಗೆ ಆ ಔಷಧಿ ಎಲ್ಲಿಯೂ ಸಿಗಲಿಲ್ಲ. ನಂತರ ನಾನು ಡ್ರಾಯರ್ಗಳನ್ನು ಕೂಡ ನೋಡಿದೆ. ಅದರಲ್ಲಿ ಅವರ ಕೆಲವು ಪ್ರಮುಖ ದಾಖಲೆಗಳಿದ್ದವು. ಆದರೆ ಯಾವುದೇ ಔಷಧಿ ಇರಲಿಲ್ಲ. ಆದರೆ ನಾನು ಕೆಳಗಿನ ಲಾಕರ್ ತೆರೆಯಲು ಪ್ರಯತ್ನಿಸಿದಾಗ ಅದು ಲಾಕ್ ಆಗಿತ್ತು. ಆ ಔಷಧಿ ಕಿರಣ್ ಅವರು ಅದೇ ಲಾಕರ್ನಲ್ಲಿ ಇಟ್ಟಿದ್ದಾರೆ ಎಂದು ನನಗೆ ಅರ್ಥ ಆಯಿತು. ರಾತ್ರಿ ಕಿರಣ್ ಹಿಂತಿರುಗಿದಾಗ ಅವರಿಗೆ ಊಟ ಕೊಟ್ಟೆ. ಆದರೆ ನನ್ನ ಹಸಿವು ಮಾಯವಾಗಿತ್ತು. ನಾನು ಊಟ ಮಾಡಿರಲಿಲ್ಲ. ರಾತ್ರಿ ಮಲಗುವಾಗ ಒಂದು ಲೋಟ ಹಾಲು ಕುಡಿದೆ. ಕಿರಣ್ ಕೋಣೆಗೆ ಬರುವ ಮೊದಲೇ ನಾನು ತಕ್ಷಣ ಹಾಸಿಗೆಯ ಮೇಲೆ ಮಲಗಿಕೊಂಡು ಕಣ್ಣು ಮುಚ್ಚಿಕೊಂಡೆ. ಇದರಿಂದ ಕಿರಣ್ ನಾನು ನಿದ್ರಿಸುತ್ತಿದ್ದೇನೆ ಎಂದು ಭಾವಿಸಲಿ ಎಂದು. ಬಹುಶಃ ನಾನು ಮಲಗಿದ್ದನ್ನು ನೋಡಿ ಅವರು ನನಗೆ ಮಾತ್ರೆ ಕೊಡದಿರಬಹುದು ಮತ್ತು ನನಗೆ ನಿದ್ರೆ ಬಾರದಿರಬಹುದು. ಕೊನೆಗೆ ಅವರು ರಾತ್ರಿ ನನ್ನೊಂದಿಗೆ ಏನು ಮಾಡ್ತಿದ್ರು ಎಂಬುದನ್ನು ನಾನು ತಿಳಿದುಕೊಳ್ಳಬೇಕು ಎಂದುಕೊಂಡೆ. ಸ್ವಲ್ಪ ಸಮಯದ ನಂತರ ಕಿರಣ್ ಕೋಣೆಗೆ ಬಂದರು. ನಾನು ಹಾಸಿಗೆಯ ಮೇಲೆ ಮಲಗಿದ್ದನ್ನು ನೋಡಿ ನನ್ನ ಹತ್ತಿರ ಬಂದರು. ನನ್ನ ತೋಳನ್ನು ಅಲ್ಲಾಡಿಸಿ ಎಬ್ಬಿಸಲು ಪ್ರಾರಂಭಿಸಿದ್ರು. ಎದ್ದು ಕುಳಿತುಕೋ ಎಂದರು. ನಾನು ಕಣ್ಣು ತೆರೆದಾಗ ಕಿರಣ್ ನನ್ನನ್ನು ಕೋಪದಿಂದ ನೋಡುತ್ತಿದ್ದರು. ನಾನು, ಕಿರಣ್, ನನಗೆ ನಿದ್ರೆ ಬರ್ತಿದೆ, ನಾನು ಮಲಗಲು ಬಯಸುತ್ತೇನೆ, ನನ್ನ ಸೊಂಟದಲ್ಲಿ ತೀವ್ರವಾದ ನೋವಿದೆ ಎಂದೆ. ನನ್ನ ಮಾತನ್ನು ಕೇಳಿ ಕಿರಣ್, ಈ ನೆಪಗಳನ್ನು ನನ್ನ ಮುಂದೆ ಇಡಬೇಡ ಎಂದರು. ನಾನು ನಿನಗೆ ಮೊದಲೇ ಹೇಳಿದ್ದೇನೆ, ನನಗೆ ಆದಷ್ಟು ಬೇಗ ಮಗು ಬೇಕು. ಸರಿ, ಎದ್ದು ಮಾತ್ರೆ ತಿನ್ನು. ನಾನು ಎದ್ದು ಕುಳಿತೆ. ನಾನು ಕೊನೆಗೆ ನೀವು ಔಷಧಿಯನ್ನು ನಿಮ್ಮ ಕಪಾಟಿನಲ್ಲಿ ಯಾಕೆ ಬಚ್ಚಿಟ್ಟಿದ್ದೀರಿ ಅಂತ ಕೇಳಿದೆ. ನನ್ನ ಇತರ ಔಷಧಿಗಳ ಜೊತೆ ಇದನ್ನು ನಾನೇ ತಿನ್ನುತ್ತೇನೆ. ನನ್ನ ಮಾತನ್ನು ಕೇಳಿ ಅವರು ತುಂಬಾ ಆಶ್ಚರ್ಯದಿಂದ ನನ್ನನ್ನು ನೋಡಿದರು. ನಾನು ನಿನ್ನ ಔಷಧಿಯನ್ನು ಕಪಾಟಿನ ಲಾಕರ್ನಲ್ಲಿಟ್ಟಿದ್ದೇನೆ ಅಂತ ನಿನಗೆ ಹೇಗೆ ಗೊತ್ತಾಯಿತು ಎಂದರು. ಅವರ ಮಾತನ್ನು ಕೇಳಿ ನಾನು ಗಾಬರಿಗೊಂಡೆ.
ಬಹುಶಃ ನಾನು ಅವಸರದಲ್ಲಿ ಏನೋ ತಪ್ಪು ಹೇಳಿದ್ದೆ. ನಾನು ಹೀಗೆ ಇಂದು ನಾನು ನಾನೇ ಮಾತ್ರೆ ತಿನ್ನಬೇಕು ಅಂತ ಯೋಚಿಸಿದೆ. ನಾನು ನಿಮ್ಮ ಕಪಾಟನ್ನು ನೋಡಿದೆ, ಆದರೆ ಔಷಧಿ ಎಲ್ಲಿಯೂ ಇರಲಿಲ್ಲ. ಬಹುಶಃ ನೀವೇ ತಂದು ಲಾಕರ್ನಲ್ಲಿ ಇಟ್ಟಿದ್ದೀರಿ ಅಂತ ಅನ್ನಿಸ್ತು ಎಂದು ಒಂದು ನೆಪ ಹೇಳಿದೆ. ಅವರು, ನೀನಷ್ಟು ಚಿಂತಿಸಬೇಕಾಗಿಲ್ಲ, ನಾನು ಪ್ರತಿದಿನ ನಿನಗೆ ಆ ಮಾತ್ರೆ ತಿನ್ನಿಸುತ್ತೇನೆ ಮತ್ತು ಮಗು ಆಗುವವರೆಗೆ ಅದನ್ನು ನಿನಗೆ ತಿನ್ನಿಸುತ್ತೇನೆ ಎಂದರು. ಆಗ ನಾನು, ಕಿರಣ್, ನನಗೆ ಹೊಟ್ಟೆ ನೋವು ಬರ್ತಿದೆ, ನೀವು ನನ್ನನ್ನು ಯಾಕೆ ಯಾವುದೇ ವೈದ್ಯರ ಬಳಿಗೆ ಕರೆದುಕೊಂಡು ಹೋಗ್ತಿಲ್ಲ? ಮತ್ತು ಮಗುವನ್ನು ಪಡೆಯಲು ಸಂಪೂರ್ಣ ಚಿಕಿತ್ಸೆ ಇರುತ್ತದೆ ಮತ್ತು ಅದನ್ನು ಯಾವುದೇ ವೈದ್ಯರು ಮಾತ್ರ ನನಗೆ ಹೇಳ್ಬೋದು. ಹೀಗೆ ತಾವಾಗಿ ಔಷಧಿ ತಿನ್ನುವುದು ಸರಿಯಲ್ಲ ಎಂದು ಯೋಚಿಸಿದೆ. ಬಹುಶಃ ನನ್ನ ಈ ಮಾತಿಗೆ ಕಿರಣ್ ಆ ಔಷಧಿ ಕೊಡದಿರಬಹುದು ಎಂದು ನಾನು ಯೋಚಿಸಿದೆ. ಆದರೆ ಅವರು, ನನಗೆ ಗೊತ್ತು, ಆ ಔಷಧಿ ಪ್ರತಿ ಮಹಿಳೆಯನ್ನು ಗರ್ಭಿಣಿಯನ್ನಾಗಿ ಮಾಡುತ್ತದೆ. ನೀನು ಯಾವುದೇ ವೈದ್ಯರಿಂದ ಯಾವುದೇ ಚಿಕಿತ್ಸೆ ಪಡೆಯಬೇಕಾಗಿಲ್ಲ, ನೀನು ನನ್ನ ಮಾತನ್ನು ಕೇಳಿದರೆ ಸಾಕು ಎಂದರು. ಆಗ ನಾನು, ನಾನಿಂದು ಯಾವುದೇ ಔಷಧಿ ತಿನ್ನುವುದಿಲ್ಲ ಎಂದೆ. ನಾನು ಹೀಗೆ ಹೇಳುತ್ತಿದ್ದಂತೆ ಕಿರಣ್ ಅವರ ಕೋಪ ಹೆಚ್ಚಾಯಿತು. ಅವರು ನನಗೆ ಬಲವಂತವಾಗಿ ಔಷಧಿ ತಿನ್ನಿಸಿದ್ರು ಮತ್ತು ಔಷಧಿ ತಿಂದ ನಂತರ ನನಗೆ ಮತ್ತೆ ಅದೇ ಸ್ಥಿತಿ ಬರಲು ಪ್ರಾರಂಭಿಸಿತು. ಬೆಳಗ್ಗೆ ನಾನು ನನ್ನ ಅಸಹಾಯಕತೆಗೆ ಜೋರಾಗಿ ಅಳುತ್ತಿದ್ದೆ. ಹೀಗೆ ಮುಂದುವರಿದ್ರೆ ಬೇಗ ಸತ್ತು ಹೋಗುತ್ತೇನೆ ಅಂತ. ಹಾಗಾಗಿ ನಾನೊಂದು ತಂತ್ರ ರೂಪಿಸಿದೆ. ರಾತ್ರಿ ನನ್ನ ಮೊಬೈಲ್ ಕ್ಯಾಮೆರಾವನ್ನು ಆನ್ ಮಾಡಿ ನನ್ನ ಹಾಸಿಗೆ ಸುಲಭವಾಗಿ ಕಾಣುವಂತ ಜಾಗದಲ್ಲಿ ಇಟ್ಟೆ. ರಾತ್ರಿ ಕಿರಣ್ ಮತ್ತೆ ನನಗೆ ಮಾತ್ರೆ ಕೊಟ್ಟರು ಮತ್ತು ನನಗೆ ಅದೇ ಸ್ಥಿತಿ ಬರಲು ಪ್ರಾರಂಭಿಸಿತು. ಬೆಳಗ್ಗೆ ನಾನೆದ್ದಾಗ ಕಿರಣ್ ಕಚೇರಿಗೆ ಹೋಗುವುದನ್ನು ಕಾಯುತ್ತಿದ್ದೆ. ಅವರು ಮನೆಯಿಂದ ಹೊರಬರುತ್ತಿದ್ದಂತೆ ನಾನು ತಕ್ಷಣ ಆ ಕ್ಯಾಮೆರಾವನ್ನು ತೆಗೆದುಕೊಂಡು ಅದರಲ್ಲಿರುವ ವಿಡಿಯೋವನ್ನು ನೋಡಲು ಪ್ರಾರಂಭಿಸಿದೆ. ಅದನ್ನು ನೋಡಿ ನನ್ನ ಪ್ರಜ್ಞೆಯೇ ಹಾರಿಹೋಯಿತು. ನಾನು ಆ ಇಡೀ ವಿಡಿಯೋವನ್ನು ಕೂಡ ನೋಡಲಿಲ್ಲ. ಮೊಬೈಲನ್ನು ಹಾಸಿಗೆಯ ಒಂದು ಬದಿಗೆ ಎಸೆದು ನನ್ನ ಸುತ್ತುತ್ತಿರುವ ತಲೆಯನ್ನು ಹಿಡಿದುಕೊಳ್ಳಲು ಪ್ರಾರಂಭಿಸಿದೆ. ನನ್ನ ಪತಿ ರಾತ್ರಿ ನನ್ನೊಂದಿಗೆ ಏನು ಮಾಡುತ್ತಿದ್ದರು ಅದನ್ನು ಯಾವುದೇ ಮಹಿಳೆ ಸಹಿಸಲು ಸಾಧ್ಯವಿಲ್ಲ. ಕಿರಣ್ ಹಿಂದಿರುಗುವ ಮೊದಲೇ ನಾನು ನನ್ನ ತಾಯಿಯನ್ನು ನನ್ನ ಮನೆಗೆ ಕರೆಸಿಕೊಂಡೆ. ಎಲ್ಲ ಸತ್ಯವನ್ನು ಅವರಿಗೆ ಹೇಳಿದೆ. ಇದನ್ನು ಕೇಳಿ ನನ್ನ ತಾಯಿ ಅಳಲು ಪ್ರಾರಂಭಿಸಿದರು. ನನ್ನ ತಂದೆ ತಮ್ಮ ತಲೆಯನ್ನು ಹಿಡಿದುಕೊಂಡು ಕುಳಿತರು. ಯಾಕಂದ್ರೆ ಕಿರಣ್ ಒಬ್ಬ ನಪುಂಸಕನಾಗಿದ್ದ. ಅವನಿಗೆ ಮಗು ಪಡೆಯುವ ಸಾಮರ್ಥ್ಯ ಇರಲಿಲ್ಲ. ಬದಲಿಗೆ ಅವನಿಗೆ ಹೆಂಡತಿಯ ಹತ್ತಿರ ಬರುವ ಸಾಮರ್ಥ್ಯವೂ ಇರಲಿಲ್ಲ. ನನ್ನ ಮೇಲೆ ಅಹಂಕಾರ ತೋರಿಸಲು ಮತ್ತು ಅವನು ಸಂಪೂರ್ಣ ಪುರುಷ ಅಂತ ಸಾಬೀತುಪಡಿಸಲು ಅವನು ರಾತ್ರಿ ತನ್ನ ಸ್ನೇಹಿತರನ್ನು ನನ್ನ ಕೋಣೆಗೆ ಕಳುಹಿಸ್ತಿದ್ದ. ಅವರು ನನ್ನೊಂದಿಗೆ ಕೆಟ್ಟದಾಗಿ ವರ್ತಿಸ್ತಿದ್ರು. ನನ್ನ ತಂದೆ ಕಿರಣ್ ಮೇಲೆ ದೂರು ದಾಖಲಿಸಿದ್ರು. ನನಗೆ ವಿಚ್ಛೇದನವನ್ನು ಕೊಡಿಸಿದ್ರು. ಕಿರಣ್ ಅವರ ವಿಚಾರಣೆ ಮಾಡಿದಾಗ ಅವರು ಮೊದಲೇ ಮದುವೆಯಾಗಿದ್ದರು ಮತ್ತು ಅವರ ಹೆಂಡತಿ ಇದೇ ಕಾರಣಕ್ಕೆ ಅವರಿಗೆ ವಿಚ್ಛೇದನ ನೀಡಿದ್ದರು. ಅವರು ನಪುಂಸಕರು ಮತ್ತು ಮಗು ಪಡೆಯಲು ಸಮರ್ಥರಲ್ಲ ಎಂದು ತಿಳಿದು ಬಂದಿತು. ಬಹುಶಃ ತನ್ನ ಅದೇ ಅಹಂಕಾರವನ್ನು ಮರೆಮಾಚಲು ಮತ್ತು ತನ್ನ ಹೆಂಡತಿಗೆ ತಾನು ಸಂಪೂರ್ಣವಾಗಿ ಸರಿಯಾಗಿದ್ದೇನೆ ಎಂದು ಸಾಬೀತುಪಡಿಸಲು ಅವರು ನನ್ನೊಂದಿಗೆ ದೊಡ್ಡ ಅನ್ಯಾಯ ಮಾಡಿದ್ರು. ನನ್ನ ಜೀವನವನ್ನು ನರಕವಾಗಿಸಿದ್ರು.
ನಾನು ಲೇಡಿ ಡಾಕ್ಟರ್ ಬಳಿಗೆ ಹೋದಾಗ ಅವರು ನನಗೆ ಇದನ್ನೇ ಹೇಳಿದ್ದರು, ನಿಮ್ಮ ಮೇಲೆ ಅತ್ಯಾಚಾರ ನಡೆಯುತ್ತಿದೆ, ಅದನ್ನು ಮಾಡುವವರು ಒಬ್ಬರಿಗಿಂತ ಹೆಚ್ಚು ಜನರಿದ್ದಾರೆ. ಆ ಸಮಯದಲ್ಲಿ ನಾನು ಇದನ್ನು ಕೇಳಿ ಸಂಯಮದಿಂದ ಇದ್ದೆ, ಬಹುಶಃ ಈ ಮಾತು ಸುಳ್ಳಾಗಿದ್ದರೆ ಎಂದು. ಆದರೆ ಕಿರಣ್ ನನ್ನನ್ನು ಗರ್ಭಿಣಿಯನ್ನಾಗಿ ಮಾಡಲು ನಿದ್ರೆಯ ಮಾತ್ರೆ ಕೊಡ್ತಿದ್ರು. ಇದರಿಂದ ಅವರು ನನ್ನೊಂದಿಗೆ ಈ ರೀತಿಯ ಕೀಳು ಮಟ್ಟದ ಆಟ ಆಡಬಹುದು ಅಂತ ನಾನು ಅಂದುಕೊಂಡಿರಲಿಲ್ಲ. ತಮ್ಮ ಘನತೆಯನ್ನು ಉಳಿಸಿಕೊಳ್ಳಲಿಕ್ಕೆ, ತನ್ನ ಮೊದಲ ಹೆಂಡತಿಗೆ ತಾನು ಸಂಪೂರ್ಣವಾಗಿ ಸರಿಯಾಗಿದ್ದೇನೆ ಎಂದು ತೋರಿಸಲಿಕ್ಕೆ ಅವರು ನನ್ನ ಜೀವನವನ್ನು ಹಾಳು ಮಾಡಿದ್ರು. ಇನ್ನಷ್ಟು ಉತ್ತಮ ಕಥೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಕೊಡಿ, ಹಾಗೆಯೇ ನಮಗೆ ಹೈಪ್ ಮೂಲಕ ಮಾರ್ಕ್ಸ್ ನೀಡಿ. ನೀವಿನ್ನು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹತ್ತಿರದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.